ನೇಪಾಳದ ಕಾಠ್ಮಂಡುವಿನ ನ್ಯಾಷನಲ್ ಟೆನ್ನಿಸ್ ಸೆಂಟರ್ ಕ್ರೀಡಾಂಗಣದಲ್ಲಿ ನಡೆದ ದಕ್ಷಿಣ ಏಷ್ಯಾ ಮಟ್ಟದ ಅಂತಾರಾಷ್ಟ್ರೀಯ ಲಾನ್ ಟೆನ್ನಿಸ್ನ ಹನ್ನೆರಡು ವರ್ಷದೊಳಗಿನವರ ಪಂದ್ಯಾವಳಿಯಲ್ಲಿ ಶಿಡ್ಲಘಟ್ಟ ತಾಲೂಕು ಮೇಲೂರು ಗ್ರಾಮದ ಟೆನ್ನಿಸ್ ಆಟಗಾರ ಎಂ ಪುನೀತ್ ಮನೋಹರ್ ಭಾರತದ ತಂಡವನ್ನು ಪ್ರತಿನಿಧಿಸಿ ಭಾಗವಹಿಸಿದ್ದ. ಅಲ್ಲಿ ನಡೆದ ನಾಲ್ಕು ಸುತ್ತಿನಲ್ಲೂ ಗೆದ್ದು ಕಜಕಿಸ್ತಾನ್ನಲ್ಲಿ ನಡೆಯುವ ಏಷ್ಯಾ ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಭಾಗವಹಿಸುವ ಅವಕಾಶ ಪಡೆದಿದ್ದು ಅಭಿನಂದನೆಗಳ ಮಹಾಪುರವೇ ಹರಿದು ಬರ್ತಿದೆ. ನೇಪಾಳ, ಭೂತಾನ್, ಮಾಲ್ಡೀವ್ಸ್, ಪಾಕಿಸ್ತಾನ, ಬಾಂಗ್ಲಾದೇಶ, ಶ್ರೀಲಂಕಾ ದೇಶಗಳೊಂದಿಗೆ ಭಾಗವಹಿಸಿದ್ದ ಭಾರತದ ಮೂರು ಮಂದಿ ಬಾಲಕ, ಮೂರು ಮಂದಿ ಬಾಲಕಿಯರ ಟೆನ್ನಿಸ್ ಆಟಗಾರರ ತಂಡದಲ್ಲಿ ಮೇಲೂರು ವಾಸಿ ವೈದ್ಯರಾದ ಡಾಕ್ಟರ್ ಮನೋಹರ್, ನಮ್ರತಾ ದಂಪತಿ ಪುತ್ರ ಎಂ ಪುನೀತ್ ಮನೋಹರ್ ಸಹ ಭಾಗವಹಿಸಿ ಭಾರತದ ತಂಡವನ್ನ ಪ್ರತಿನಿಧಿಸಿದ್ರು. ಎಂ ಪುನೀತ್ ಮನೋಹರ್ ಮೊದಲ ದಿನದ ಪಂದ್ಯದಲ್ಲಿ ಮಾಲ್ಡೀವ್ಸ್ನ ಆಟಗಾರರ ವಿರುದ್ಧ ಸಿಂಗಲ್ಸ್ನಲ್ಲಿ six zero point six zero ಮತ್ತು ಡಬಲ್ಸ್ನಲ್ಲಿ six zero point six zero ಅಂತರದಲ್ಲಿ, ಎರಡನೇ ದಿನದ ಆಟದಲ್ಲಿ ಬಾಂಗ್ಲಾದೇಶದ ಆಟಗಾರರ ವಿರುದ್ಧ six zero point six zero ಮತ್ತು ಡಬಲ್ಸ್ನಲ್ಲಿ six one point six zero ಅಂತರದಲ್ಲಿ ಗೆದ್ದಿದ್ದಾನೆ. ಮೂರನೇ ದಿನದಂದು ಶ್ರೀಲಂಕಾದ ಆಟಗಾರರ ವಿರುದ್ಧ six zero point six zero ಮತ್ತು ಡಬಲ್ಸ್ನಲ್ಲಿ six two point six two ಅಂತರದಲ್ಲಿ, ನಾಲ್ಕನೇ ದಿನದ ಆಟದಲ್ಲಿ ಸಿಂಗಲ್ಸ್ನಲ್ಲಿ six zero point six zero ಅಂಕಗಳೊಂದಿಗೆ ಗೆದ್ದು ಬೀಗಿದ್ದಾನೆ. ಪಂದ್ಯಾವಳಿಯಲ್ಲಿ ಎಲ್ಲ ನಾಲ್ಕು ಸುತ್ತುಗಳಲ್ಲೂ six zero point six zero ಅಂಕಗಳೊಂದಿಗೆ ಗೆದ್ದು ಎಂ ಪುನೀತ್ ಮನೋಹರ್ ಹೊಸ ದಾಖಲೆ ಸೃಷ್ಟಿಸಿದ್ದಾನೆ. ಈ ಮೂಲಕ ಮುಂದಿನ ಸೆಪ್ಟೆಂಬರ್ನಲ್ಲಿ ಕಜಕಿಸ್ತಾನ್ನಲ್ಲಿ ನಡೆಯುವ ಏಷ್ಯಾ ಅಂತಾರಾಷ್ಟ್ರೀಯ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಭಾಗವಹಿಸುವ ಅವಕಾಶ ಪಡೆದಿದ್ದಾನೆ. ಇಂದ್ರಕುಮಾರ್ ಮಹಾಜನ್ ಕೋಚ್ ಆಗಿ ಮಾರ್ಗದರ್ಶನ ನೀಡಿದ್ದಾರೆ. ಕಾಠ್ಮಂಡುವಿನ ಪಂದ್ಯದಲ್ಲಿ ಗೆದ್ದು ಬೀಗಿ ದೇಶದ ಹಿರಿಮೆಯನ್ನ ಹೆಚ್ಚಿಸಿದ ಎಂ ಪುನೀತ್ ಮನೋಹರ್ನಿಗೆ ಅಭಿನಂದನೆಗಳ ಮಹಾಪುರವೇ ಹರಿದು ಬರ್ತಿದೆ. Veerapura Manjunath, E news TV, Sidlaghatta.